ಪುತ್ತೂರಿನ ಹೊರವಲಯದ ಆನೆಮಜಲಿನಲ್ಲಿ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ನಿರ್ಮಾಣಗೊಂಡಿರುವ ಹೊಸ ನ್ಯಾಯಾಲಯ ಸಂಕೀರ್ಣ ಜನವರಿ ಮೂವತ್ತೊಂದರಂದು ಉದ್ಘಾಟನೆಗೊಳ್ಳಲು ಸಿದ್ಧವಾಗಿದೆ. ಬರೋಬ್ಬರಿ ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಐವತ್ತೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ತಲೆ ಎತ್ತಿರುವ ಈ ಭವ್ಯ ಸಂಕೀರ್ಣ ನ್ಯಾಯಾಂಗ ವ್ಯವಸ್ಥೆಗೆ ಹೊಸ ಆಯಾಮ ನೀಡಲಿದೆ. ಹವಾನಿಯಂತ್ರಿತ ವ್ಯವಸ್ಥೆಯನ್ನೊಳಗೊಂಡ ಹನ್ನೆರಡು ಕೋರ್ಟ್ ಹಾಲ್ಗಳು ಇಲ್ಲಿವೆ ಎಂದು ಪುತ್ತೂರಿನ dakshinaKannada ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬಸವರಾಜ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನ್ಯಾಯಾಲಯದ ಇತಿಹಾಸ ಹೇಳ್ಬೇಕಾದ್ರೆ ಸಾವಿರದ ಎಂಟುನೂರ ಹದಿನಾರನೇ ಇಸ್ವಿಯಲ್ಲಿ ಅದು ನ್ಯಾಯಾಲಯ ಪ್ರಾರಂಭ ಆಗಿದೆ. ಅಲ್ಲಿಂದ ನಂತರ ತೊಂಬತ್ತೆಂಟರಲ್ಲಿ ಆಗಿದೆ. ಆನಂತರ ಐವತ್ತಾರರಲ್ಲಿ, ಅರವತ್ನಾಲ್ಕರಲ್ಲಿ, ತೊಂಬತ್ತೈದು, ತೊಂಬತ್ತಾರರಲ್ಲಿ, ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಕೂಡ ಕಟ್ಟಡ ಆಯಿತು. ಈಗ ನಾವು ಈಗಿರುವ ಸ್ಥಳಾವಕಾಶ ಕಡಿಮೆ ಇದೆ ಮತ್ತು ಹೆಚ್ಚಿನ ಅನುಕೂಲತೆಗಳು ಬೇಕಾ ಬೇಕೆಂಬ ಉದ್ದೇಶದಿಂದ ಈಗ ನಾಲ್ಕು ಪಾಯಿಂಟ್ ಎಂಬತ್ನಾಲ್ಕು ಎಕರೆ ಸ್ಥಳದಲ್ಲಿ ಈ ಬನ್ನೂರು ಗ್ರಾಮದಲ್ಲಿ ಹೊಸ ಕಟ್ಟಡ ಬರ್ತಾ ಇದೆ. ಇದರಲ್ಲಿ ಹನ್ನೆರಡು ಕೋರ್ಟ್ ಹಾಲ್ಗಳಿವೆ. ಅದರ ಅದೇ ರೀತಿಯಾಗಿ ಅದರಲ್ಲಿ ನ್ಯಾಯಾಧೀಶ ಚೇಂಬರ್ಗಳ, ಸ್ಟೆನೋ ರೂಮ್, ಈ ಥರ ಎಲ್ಲ ಅನುಕೂಲತೆಗಳು ಈ ಸರ್ಕಾರಿ ವಕೀಲರಿಗೆ ಮತ್ತು ಮೀಡಿಯೇಷನ್ ಸೆಂಟರ್ ಇದೆ, ಕಾನೂನು ಸೇವೆಗಳ ಪ್ರಾಧಿಕಾರ, ಲೈಬ್ರರಿ, ಇನ್ನು ಅನೇಕ ಸವಲತ್ತುಗಳನ್ನು ಒಳಗೊಂಡಿದೆ.
ವಕೀಲರ ಸಂಘದ ಅಧ್ಯಕ್ಷರಾದ ಜಗನ್ನಾಥ ರೈಜಿ ಅವರು ಮಾತನಾಡಿ, ಇದು ಮೂರು ಅಂತಸ್ತುಗಳನ್ನು ಹೊಂದಿದ್ದು ತಳಮಟ್ಟದಲ್ಲಿ ಅಂಚೆ ಕಚೇರಿ, ಬ್ಯಾಂಕ್ ಮತ್ತು ಔಷಧಾಲಯದಂತಹ ಸೌಲಭ್ಯಗಳಿವೆ ಎಂದರು. ಪ್ರತಿ ಅಂತಸ್ತಿನಲ್ಲಿ ನಾಲ್ಕು ಕೋರ್ಟ್ ಹಾಲ್ಗಳಿದ್ದು ಲಿಫ್ಟ್ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಲಾಗಿದೆ. ನ್ಯಾಯಾಲಯಕ್ಕೆ ಹೋಗುವ ರಸ್ತೆಗೆ ಬೆನಗಲ್ ನರಸಿಂಗರಾವ್ ಸಂವಿಧಾನ ರಸ್ತೆ ಎಂದು ನಾಮಕರಣ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಅವರು ಹೇಳಿದರು.
ನಾವು ಅಂದ್ರೆ ವಕೀಲರ ಸಂಘ ಸೇರಿ ಆ, ನ್ಯಾಯಾಧೀಶ, ಜಿಲ್ಲಾ ನ್ಯಾಯಾಂಗ ಮತ್ತೆ ಪಿ ಡಬ್ಲ್ಯೂ ಡಿ ಜಂಟಿಯಾಗಿ ಈ ಕಾರ್ಯಕ್ರಮವನ್ನ ನಾವು ನಡೆಸಿಕೊಡಲಿದ್ದಾರೆ ನಡೆಸಿಕೊಡಲಿದ್ದೇವೆ. ಹಾಗೇನೆ ಆ, ಮತ್ತೊಂದು ಪ್ರಸ್ತಾವನೆಯನ್ನ ನಾವು ಆ, ವಕೀಲರ ಸಂಘದ ವತಿಯಿಂದ ಆ, ಹೊಸ ನ್ಯಾಯಾಲಯ ಕಟ್ಟಡ ಉದ್ಘಾಟನೆ ಯಾವತ್ತು ಆಗ್ಬೇಕು ಅಂತ ಹೇಳಿ ಈಗ ಮುನ್ಸಿಪಾಲ್ಟಿ ಇವರು ಟಿ ಎಂ ಸಿಯ ಹೆಡ್ ಡಿ ಸಿ ಅವರಿದ್ದಾರೆ. ಆ ಡಿ ಸಿ ಅವರಿಗೆ ನಾವು ರೆಸೊಲ್ಯೂಷನ್ ಮಾಡಿ, ವಕೀಲರ ಸಂಘದ ಒಂದು ಸರ್ವಾನುಮತದ ಒಂದು ರೆಸೊಲ್ಯೂಷನ್ ಮಾಡಿ, ಆ ರಸ್ತೆಗೆ ನ್ಯಾ- ಹೊಸ ನ್ಯಾಯಾಲಯಕ್ಕೆ ಹೋಗುವ ಕಟ್ಟಡ ರಸ್ತೆಗೆ ಆ, ಇಲ್ಲಿ ಬೆನಗಲ್ ನರಸಿಂಗ ರಾವ್ ಸಂವಿಧಾನ್ ಪಾತ್ ಎಂದು ಹೆಸರಿಡ್ಬೇಕಂತ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಒಂದು ಪ್ರಸ್ತಾವನೆಯನ್ನ ನಾವು ಸರ್ಕಾರಕ್ಕೆ ಸಲ್ಲಿಸಿ, ಸರ್ಕಾರದಿಂದ ಡಿ ಸಿ ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ, ಸರ್ಕಾರ ಸಕಾರಾತ್ಮಕವಾಗಿ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು. ಇದರ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗ್ಲಿಲ್ಲ, ನೋಟಿಫಿಕೇಶನ್ ಪ್ರೋಸೆಸ್ ಎಲ್ಲ ಆಗ್ಲಿಲ್ಲ. ಇದನ್ನು ನಾವು ಘೋಷಣೆಯಾಗಿ ತಗೊಳ್ತೇವೆ ಆ ದಿವಸ.
ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕೆಂತ ಹೇಳಿದ್ರೆ ಬೆನಗಲ್ ನರಸಿಂಗ್ ರಾವ್ ಅವರ ಬಗ್ಗೆ ಆ, ನಿಮಗೆಲ್ಲರಿಗೂ ಗೊತ್ತುಂಟು. ಅವರು ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಒಂದು ಬಹಳ ಆ, ಚೆನ್ನಾಗಿ ಅವರ ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಹೆಸರುವಾಸಿಯಾಗಿದ್ದಾರೆ. ಅವರು ಸಂವಿಧಾನವನ್ನು ಬರೆಯುವಲ್ಲಿ ಕೂಡ, ರೈಟಿಂಗ್ ಅಲ್ಲಿ ಕೂಡ ಅವರು ಪ್ರಸಿದ್ಧರು. ಪುತ್- ಅವಿಭಜಿತ dakshinaKannada ಜಿಲ್ಲೆಯ ಕಾಯಂ ವಾಸಿಯಾಗಿದ್ದರು. ಅದು ನಮ್ಮೆಲ್ಲರ ಹೆಮ್ಮೆ. ಅದಕ್ಕೋಸ್ಕರ ಅವರ ನೆನಪಿಗೋಸ್ಕರ ನಾವು ಚರ್ಚಿಸಿ ಅದೊಂದು ಆ, ಮಾಡಿದ್ದೇವೆ. ಆಮೇಲೆ ಪುತ್ತೂರಿನ ಸಂಬಂಧ, ಹೌದು, ಪುತ್ತೂರಿಗೆ ನಿಕಟ ವರ್ತಿ ಅವರು. ಪುತ್ತೂರಿನಲ್ಲಿ ಈಗ ಶಿವರಾಮ್ ಕಾರಂತರು ಹೇಗೆ ಅವರು ಕೂಡ ಪುತ್ತೂರಿನಲ್ಲಿ ಆ, ಸಾಕಷ್ಟು ಸಮಯ ಇದ್ದವರು.
ಈ ಐತಿಹಾಸಿಕ ಉದ್ಘಾಟನಾ ಸಮಾರಂಭವನ್ನು ಆಂಧ್ರಪ್ರದೇಶದ ರಾಜ್ಯಪಾಲರಾದ ಎಸ್ ಅಬ್ದುಲ್ ನಜೀರ್ ಅವರು ನೆರವೇರಿಸಲಿದ್ದು, ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ವಿಭು ಬಬ್ರು ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ.
ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಕರ್ನಾಟಕ ಹೈಕೋರ್ಟ್ ಆ, ಗೌರವಾನ್ವಿತ ಆ, ನ್ಯಾಯಮೂರ್ತಿ ಶ್ರೀ ಎಚ್ ಟಿ ನರೇಂದ್ರ ಪ್ರಸಾದ್ ಅವರು ಬರ್ತಾರೆ. ಹಾಗೇನೆ ಮ್, ಆ, ನಮ್ಮ ಆ, ಈ ಪ್ರದೇಶದಿಂದ ಹೋಗಿ ಉನ್ನತ ಹುದ್ದೆಗೇರಿದಂತಹ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಮೊಹಮ್ಮದ್ ನವಾಜ್ ರವರು, ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಆ, ಎಸ್ ವಿಶ್ವಜಿತ್ ಶೆಟ್ಟಿ ಅವರು, ಹಾಗೇನೆ ಗೌರವಾನ್ವಿತ ನ್ಯಾಯಮೂರ್ತಿ ರಾಜೇಶ್ ರೈ ಕೆ ಅವರು ಮತ್ತು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ತ್ಯಾಗರಾಜ್ ಎನ್ ಇನವಳ್ಳಿ ಅವರು, ಆ, ನಾವು ಅವರನ್ನ ಆಮಂತ್ರಿಸಿದ್ದೇವೆ. ಹಾಗೇನೆ ಎ ಡಿ ಎಂ ಆಗಿ, ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಆಗಿ ಈ ಹಿಂದೆ ಕೆಲಸ ಮಾಡಿದಂತಹ, ಹಲವಾರು ನಮಗೆ ನ್ಯಾಯಾಲಯ ಆ, ನಿರ್ಮಾಣ ಆಗುವಾಗ ಸಲಹೆ ಕೊಟ್ಟಂತಹ ಡಾಕ್ಟರ್ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಎಸ್ ಕಿನಗಿ ಅವರನ್ನು ಕೂಡ ನಾವು ಆಹ್ವಾನಿಸಿದ್ದೇವೆ. ಹಾಗೇನೆ ministry is the part and parcel. ಯಾಕೆಂತ ಹೇಳಿದ್ರೆ ಈ ಸವಲತ್ತುಗಳನ್ನೆಲ್ಲ ನಮಗೆ ಒದಗಿಸಿದ್ದು ಸರ್ಕಾರ. ನಾವು ಆ, ಶ್ರೀ ಯು ಟಿ ಖಾದರ್ ಫರೀದ್ ಮಾನ್ಯ ಸ್ಪೀಕರ್ ಅವರನ್ನ ಇನ್ವಿಟೇಷನ್ ಇನ್ವೈಟ್ ಮಾಡ್ತಾ ಇದ್ದೇವೆ. ಹಾಗೇನೆ ಕಾನೂನು ಸಚಿವರು ಕೂಡ ಶ್ರೀ ಎಚ್ ಕೆ ಪಾಟೀಲ್ ರವರನ್ನು ಕೂಡ ಇನ್ವೈಟ್ ಮಾಡಿದ್ದೇವೆ. ಹಾಗೇನೆ ಮಾನ್ಯ ಸಚಿವರು ಲೋಕೋಪಯೋಗಿ ಇಲಾಖೆ ಶ್ರೀ ಸತೀಶ್ ಜಾರಕಿಹೊಳಿಯವರು ಬರ್ತಾರೆ. ಹಾಗೇನೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಸಚಿವರು ಮತ್ತು ಆ, ಉಸ್ತುವಾರಿ ಸಚಿವರು dakshinaKannada ಜಿಲ್ಲೆ ಶ್ರೀ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ. ಆ, ಹಾಗೇನೆ ಇಲ್ಲಿ ಫಾಸ್ಟ್ ಟ್ರ್ಯಾಕ್ ಜಡ್ಜ್ ಮತ್ತೆ ಐದನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾಗಿ ಕೆಲಸ ಮಾಡಿದಂತಹ ಶ್ರೀ ಟಿ ಜಿ ಶಿವಶಂಕರೇಗೌಡರು ಅವರ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟಿನ ಹಿಂದೆ. ಅವರು ಕೂಡ ನಮ್ಮ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೇನೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಮ್ಮ ಆ, ನೆಚ್ಚಿನ ಆ, ಲೋಕಸಭಾಧ್ಯಕ್ಷರು ಬರ್ತಾರೆ. ಮತ್ತೆ ಇದರ ಹಿಂದೆ ಅಶೋಕ್ ರೈ ಅವರು ತುಂಬಾ ಮುತುವರ್ಜಿ ಇಟ್ಟು ಎಲ್ಲ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಆ, ನಮಗೆ ಮಾರ್ಗದರ್ಶನ ಮತ್ತೆ ಪಿ ಡಬ್ಲ್ಯೂ ಡಿ ಅವರಿಗೆ ಶ್ರೇಷ್ಠ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಅತಿಥಿಯಾಗಿ ಬರ್ತಾರೆ. ಹಾಗೇನೆ ಆ, ಹೆಚ್ಚುವರಿ Solicitor General of India K M Nataraj ಅವರನ್ನು ಕೂಡ ನಾವು ಇನ್ವೈಟ್ ಮಾಡಿದ್ದೇವೆ. ಹಾಗೇನೆ ಶ್ರೀ ಕೆ ಎಸ್ ಭರತ್ ಕುಮಾರ್ ಅವರು ಆ, ನಮ್ಮ ಈ ಸಮಾರಂಭದಲ್ಲಿ ಅತಿಥಿಯಾಗಿದ್ದಾರೆ. ಅವರು ಆ, ರಿಜಿಸ್ಟ್ರಾರ್ ಜನರಲ್ ಆಗಿದ್ದಾರೆ. ಹಾಗೆಯೇ ಸರ್ಕಾರವನ್ನು ಪ್ರತಿನಿಧಿಸುವಂತಹ ಅಡ್ವೊಕೇಟ್ ಜನರಲ್, ಕರ್ನಾಟಕ ಸರ್ಕಾರವನ್ನು ಪ್ರತಿನಿಧಿಸುವ ಶ್ರೀ ಕೆ ಶಶಿಕಿರಣ್ ಶೆಟ್ಟಿ ಅವರು ಬರ್ತಾರೆ. ಹಾಗೆಯೇ ನಮ್ಮ ಜಿಲ್ಲಾಧಿಕಾರಿಯವರು ಶ್ರೀ ದರ್ಶನ್ ಎಚ್ ವಿ ಅವರು ನಮ್ಮ ಗೆಸ್ಟ್ ಆಗಿದ್ದಾರೆ. ಹಾಗೆಯೇ ಶ್ರೀ ವಿ ಪಿ ಹೆಗ್ಡೆ ಅವರು, ಆ, ಪ್ರಸ್ತುತ ಅವರು ಆ, ಈ ಬಾರ್ ಕೌನ್ಸಿಲ್ನ ಸದಸ್ಯರಾಗಿದ್ದಾರೆ. ಅದರ ನೆಲೆಯಲ್ಲಿ ಅವರು ಕೂಡ ನಮ್ಮ ಗೆಸ್ಟ್ ಆಗಿದ್ದಾರೆ. ಆ, ನಿಮ್ಮ
ನಗರ ಬಸ್ ಸೌಕರ್ಯ ಒದಗಿಸುವಂತೆ ಶಾಸಕರಲ್ಲಿ ವಿನಂತಿಸಲಾಗಿದ್ದು, ವಕೀಲರ ಸಂಘದ ವತಿಯಿಂದ ಸುಸಜ್ಜಿತ ಗ್ರಂಥಾಲಯದ ಉದ್ಘಾಟನೆಯೂ ನಡೆಯಲಿದೆ. ಬೆಳ್ತಂಗಡಿಯ ಅಪೀಲ್ ಕೋರ್ಟ್ ಅನ್ನು ಪುತ್ತೂರು ಭಾಗಕ್ಕೆ ಅವಕಾಶ ನೀಡುವಂತೆಯೂ ಮನವಿ ಮಾಡಲಾಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ನ್ಯಾಯಾಧೀಶರಾದ ಸರಿತಾಡಿ, ಪ್ರಕೃತಿ ಕಲ್ಯಾಣಪುರ, ದೇವರಾಜ್, ಶಿವಣ್ಣ ಎಚ್ಆರ್, ಪುತ್ತೂರು ಪ್ರಚಾರ ಸಮಿತಿಯ ಸಂಚಾಲಕ ನ್ಯಾಯವಾದಿ ಮಹೇಶ್ ಕಜೆ, ವಕೀಲರ ಸಂಘದ ಉಪಾಧ್ಯಕ್ಷ ಮೋನಪ್ಪ ಎಂ, ಕೋಶಾಧಿಕಾರಿ ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಒಟ್ಟಾರೆ ಪುತ್ತೂರಿನ ಈ ಹೊಸ ನ್ಯಾಯಾಲಯ ಸಂಕೀರ್ಣವು ಸ್ಥಳೀಯರಿಗೆ ಸುಲಭವಾಗಿ ನ್ಯಾಯ ಪಡೆಯಲು ಸಹಕಾರಿಯಾಗಲಿದ್ದು, ನ್ಯಾಯಾಂಗ ವ್ಯವಸ್ಥೆಯ ಬಲವರ್ಧನೆಗೆ ಮಹತ್ವದ ಕೊಡುಗೆ ನೀಡಲಿದೆ.